ನಮಸ್ಕಾರ ಸ್ನೇಹಿತರೆ, ನಾನು Rajendra Nadagouda ಮಾತಾಡ್ತಾ ಇರೋದು. ನಾನು ಇವತ್ತು ಮಾತನಾಡುವ ವಿಷಯ jodibagiluglrahasy. ಜೋಡಿ ಬಾಗಿಲು ಅಂದರೆ ನೀವು ಹಿಂದಿನ ಕಾಲದಲ್ಲಿ ಅಥವಾ ಹಳ್ಳಿಗಳಲ್ಲಿ ಈಗಲೂ ನೀವು ನೋಡಬಹುದಾಗಿದೆ, ಎರಡು ಫಡಕಗಳಿರುವಂಥ ಬಾಗಿಲುಗಳನ್ನು ಅದನ್ನು ಮುಚ್ಚಿ ಕೊಂಡಿ ಹಾಕಿ ಮೇಲೆ ಬೀಗ ಹಾಕಿದರೆ ಹಾಕುವಂಥ ಎರಡು ಜೋಡಿ ಬಾಗಿಲುಗಳು ಇರ್ತಿತ್ತು. ಆ ಜೋಡಿ ಬಾಗಿಲುಗಳ ಮಹತ್ವ ಏನು ಅಂದರೆ, ಆಗಿನ ಕಾಲದಲ್ಲಿ kudukutumba ಅಥವಾ avibhaktakutumba, ಅಜ್ಜ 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 ಅಜ್ಜಂದಿರು, ಅಜ್ಜಂದ ಅಜ್ಜಿಯರು, ಪೂರ್ತಿ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಕೂಡಿಸಿ ಇರುವಂಥ ಒಂದು ದೊಡ್ಡ ಮನೆಯಾಗಿತ್ತು. ಈಗ ಏನಾಗಿದೆ ಅಂದರೆ, ಅದಕ್ಕೆ ನಾವು ಹಳೆಯ ಎರಡು ಬ ಜೋಡಿ ಬಾಗಿಲುಗಳಿಗೆ ನಾವು patipatniyaru ಅಂತ ಹೇಳ್ಬೋದಾಗಿದೆ. ಅದು ಒಂದಕ್ಕೊಂದು ಜೋಡಿಸುವುದರಿಂದ ಅದಕ್ಕೆ patipatniyaru ಅಂತ ಕರೆದಿದ್ದಾರೆ. ಅದೇ ಪ್ರಕಾರ ಈಗ ಏನಾಗಿದೆ ಅಂದರೆ, ಈಗ singledoor, ಒಂದೇ ಡೋರ್ ಬಂದಿದೆ ಮನೆಗೆ. ನೋಡಿ, ನೀವು ವಿಚಿತ್ರ ಅನ್ನಿಸ್ತದೆ. ಈಗ ಅಂಥ ಬಾಗಿಲುಗಳು ಹೋಗಿ ಈಗ singledoor, ಒಂದೇ ಬಾಗಿಲು ಬಂದಿರುವುದರಿಂದ ಕೇವಲ ಒಂದೇ ಕುಟುಂಬ ವಾಸಿಸುತ್ತದೆ. ಆದರೆ ಆಗಿನ ಕಾಲದಲ್ಲಿ ಅಂಥ ದೊಡ್ಡ ಮನೆಗಳಲ್ಲಿ ಎರಡು ಬಾಗಿಲು ಇರುವ ಮನೆಗಳಲ್ಲಿ ಎಷ್ಟೊಂದು ಜನ ವಾಸವಾಗಿರ್ತಿದ್ರು. ಆದರೆ ಈಗ ನೋಡಿ, singledoor, ಒಂದೇ ಡೋರು, ಒಂದೇ ಬಾಗಿಲು, ಒಂದೇ ಕುಟುಂಬ ವಾಸಿಸ್ತದೆ.